ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಅವ್ಯವಸ್ಥೆಯನ್ನು ನೋಡಿನಪ್ಪ ಅಂತಂದರೆ ಇಲ್ಲಿಯವರೆಗೂ ಕೂಡ ವೈದ್ಯರು ಸರಿಯಾದ ರೀತಿಯಲ್ಲಿ ವೈದ್ಯರು ಕೂಡ ಇಲ್ಲ. ಇಲ್ಲಿ ಬರ್ತಕ್ಕಂಥ ಪೇಷಂಟ್ಗಳು ಸುಮಾರಲ್ಲಿ ಕಾಯ್ತಾ ಇದಾರೆ ಅಂತಂದಪ್ಪ ಅಂದ್ರೆ ಬೆಳಗ್ಗೆ ಬಂದರು ಅವರು ಬಾಗಿಲು ಹಾಕೋ ತನಕನೂ ಅಲ್ಲಿ ಕಾಯಬೇಕು.
ಈ ಒಂದು ಕಾಂಪೌಂಡ್ ಸದ್ಯ ಇನ್ನು 15 ದಿವಸದೊಳಗೆ ಕಾಂಪೌಂಡ್ ನಿರ್ಮಾಣ ಆಗಬೇಕು. ಇಲ್ಲಾಂದ್ರೆ ನಮ್ಮ ನಾಯಕರಾದ BC Patil ನೇತೃತ್ವದಲ್ಲಿ ಉಗ್ರವಾದ ಹೋರಾಟವನ್ನು ಇದೇ ಆಸ್ಪತ್ರೆ ಎದುರಿಗೆ ಮಾಡಬೇಕಾಗುತ್ತೆ ಅಂತ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಹಿರೇಕೆರೂರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಎದುರು ಬಿಜೆಪಿ ಪಕ್ಷದ ವತಿಯಿಂದ ಇಂದು ಪ್ರತಿಭಟನೆ ನಡೆಯಿತು. ತಾಲೂಕು ಬಿಜೆಪಿ ಮಂಡಲದ ಅಧ್ಯಕ್ಷ ಸಂಜೀವಯ್ಯ ಕಬ್ಬಿಣಕಂತಿ ಮಠ ಮಾತನಾಡಿ, ಒಂದು ವರ್ಷದಿಂದ ಆಸ್ಪತ್ರೆಯ ಕಾಂಪೌಂಡ್ ವಾಲ್ ಬಿದ್ದಿದ್ದರೂ ದುರಸ್ತಿ ಕಾರ್ಯ ಆಗಿಲ್ಲ. 15 ದಿನಗಳ ಒಳಗೆ ಕಾಂಪೌಂಡ್ ವಾಲ್ ನಿರ್ಮಾಣ ಮಾಡದಿದ್ದರೆ ಪಟ್ಟಣದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು. ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಕೇಂದ್ರವಾಗಿದ್ದರೂ ಮೂಲ ಸೌಕರ್ಯಗಳ ಕೊರತೆ ಎದುರಾಗಿದೆ. ಇಲ್ಲಿ ಕೇವಲ ಇಬ್ಬರು ವೈದ್ಯರು ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದಾರೆ. ರೋಗಿಗಳಿಗೆ ಹೆಚ್ಚಿನ ತೊಂದರೆ ಉಂಟಾಗಿದೆ. ಹೆಚ್ಚಿನ ವೈದ್ಯರು, ನರ್ಸ್ಗಳು ಹಾಗೂ ಲ್ಯಾಬ್ ಪರೀಕ್ಷಾ ವ್ಯವಸ್ಥೆ ಕಲ್ಪಿಸಬೇಕಾಗಿದೆ. ದುರಸ್ತಿ ಕಾರ್ಯಗಳು ಕೈಗೊಳ್ಳದಿರುವುದು ಕಾಂಗ್ರೆಸ್ ಸರ್ಕಾರದ ದೌರ್ಬಲ್ಯವನ್ನ ತೋರಿಸುತ್ತದೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ನಿಂಗಾಚಾರ ಮಾಯಾಚಾರ್, ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಗುರುಶಾಂತ ಎತ್ತಿನಹಳ್ಳಿ, ಹೊನ್ನಪ್ಪ ಶಾಲಿ, ಮನೋಜ್ ಕೋರಿಶೆಟ್ಟರ್, ಜಗದೀಶ್ ದೊಡ್ಡಗೌಡ್ರ, ಜಿತೇಂದ್ರ, ಬಸವರಾಜ್ ಚಿಂದಿ, ರುದ್ರೇಶ್ ನೀಲನ್ಗೌಡ್ರು, ಮಹೇಂದ್ರ ಇಟೇರ್, ಮೌನೇಶ್ ಬಡಿಗೇರ್, ಪವನ್ ದಾಸರ್, ಮಹೇಂದ್ರ ಬಣಕಾರ್ ಹಾಗೂ ಅನೇಕ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಹಿರೇಕೆರೂರು ಇಂದ ರಶೀದ್ ಅಕ್ಕಿಯವರ ವರದಿ.
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಯಡಿಯೂರಪ್ಪನವರಿಗೆ, ವಿಜಯೇಂದ್ರ ಅವರಿಗೆ, ವಿರೂಪಾಕ್ಷಪ್ಪ ಬಳ್ಳಾರಿ ಅವರಿಗೆ, BC Patil ಅವರಿಗೆ. ಬಂಧುಗಳೇ, ಇವತ್ತಿನ ದಿವಸ ಭಾರತೀಯ ಜನತಾ ಪಕ್ಷದ ವತಿಯಿಂದ ಈ ಒಂದು ಹಿರೇಕೆರೂರು ಪಟ್ಟಣದಲ್ಲಿರುವ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕುಂದು ಕೊರತೆಗಳ ಬಗ್ಗೆ ಹಾಗೂ ಈ ಕಾಂಪೌಂಡ್ ಸುಮಾರು 1.5 ವರ್ಷದಿಂದ ಈ ಕಾಂಪೌಂಡ್ ಬಿದ್ದಿತ್ತು. ಇದರ ಬಗ್ಗೆಯೂ ಕೂಡ ನಾವು ಸಾಕಷ್ಟು ಸಾರಿ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ಭೇಟಿಯಾಗಿ ಹೇಳಿದ್ರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇವತ್ತಿನ ದಿವಸ ಚಿಕ್ಕ ಮಕ್ಕಳು ಈ ಹಾಸ್ಪಿಟ್ಲಿಗೆ ಬರ್ತಾರೆ, ವೃದ್ಧರು ಬರ್ತಾರೆ, ಮತ್ತು ವಯಸ್ಕರು ಬರ್ತಾರೆ. ಬಂದಾಗ ಅವರು ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನು ಪಡೆಯುವಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಏನು ಅಲ್ಲಿ ಕ್ಯೂ ಇರ್ತತಿ, ಆ ಕ್ಯೂ ಇದ್ದನ್ನು ಒಂದು ತಾಸು ಬಿಟ್ಟು ಬರ್ರಿ, ಅರ್ಧ ತಾಸು ಬಿಟ್ಟು ಬರ್ರಿ ಅಂತ ಹೇಳಿದಾಗ ಎಕ್ಸ್ರೇಗಳು ತೆಗೆಸೇ ಇರ್ಬೋದು, ಮತ್ತೊಂದಿರ್ಬೋದು. ಅವರಲ್ಲಿ ಎಷ್ಟು ವೈದ್ಯರಿದ್ದಾರೆ, ಎಷ್ಟು ಹಳ್ಳಿಗಳು ಬರ್ತಾವೆ, ಇಲ್ಲಿ ಪ್ರತಿದಿನ ಎಷ್ಟು ಆರೋಗ್ಯ ಸಮಸ್ಯೆ ಇದ್ದಂತಹ ವೃದ್ಧರು ಬರ್ತಾರೆ, ಯುವಕರು ಬರ್ತಾರೆ, ಮಕ್ಕಳು ಬರ್ತಾರೆ ಎಂದು ಯಾವುದೇ ಒಂದು ಮಾಹಿತಿಯನ್ನ ಕಲೆ ಹಾಕಿಲ್ಲ. OPD ಆಗಿ ಸುಮಾರು 200ರಿಂದ 250 ಜನ ನೋಂದಣಿ ಮಾಡಿಕೊಂಡಲ್ಲಿ ಇವತ್ತು ವೈದ್ಯರ ಸಮಸ್ಯೆ ಇದೆ, ಇವತ್ತು ಶುಶ್ರೂಷಕಿಯರ ಸಮಸ್ಯೆ ಇದೆ, ವೈದ್ಯಕೀಯ ಸಮಸ್ಯೆಗಳಿದೆ, ವೈದ್ಯಕೀಯ ಸಲಕರಣೆಗಳ ಸಮಸ್ಯೆ ಇದೆ. ಇವತ್ತ ಪ್ರಧಾನಮಂತ್ರಿಯವರ ಒಂದು ಹೆಮ್ಮೆಯ ಕನಸಾದ ಜನೌಷಧಿ ಕೇಂದ್ರವನ್ನ ಇಲ್ಲಿ ಈ ಹಿಂದೆ ಸ್ಥಾಪನೆ ಮಾಡಿದ್ರು. ಅದನ್ನು ಕೂಡ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರದ ವರ್ಚಸ್ಸನ್ನು ಕಡಿಮೆ ಮಾಡುವ ಒಂದು ಉದ್ದೇಶದಿಂದ ಆ ಜನೌಷಧಿ ಕೇಂದ್ರವನ್ನ ಇವತ್ತು ತೆಗೆದಿದೆ. ಈಗ ತಾನೇ ನಾವು ಸರ್ವಜ್ಞ ಸರ್ಕಲ್ನಲ್ಲಿ ಗುಂಡಿಗಳನ್ನ ಮುಚ್ಚುವುದರ ಬಗ್ಗೆ ನಾವೊಂದು ಹೋರಾಟ ಮಾಡಿದ್ದೀವಿ. ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ, ತಾಲೂಕಾ ಮಟ್ಟದಲ್ಲಿ ಇರಬಹುದು, ಇಡೀ ರಾಜ್ಯಾದ್ಯಂತ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿವೆ. ಇವತ್ತಿಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಇವತ್ತಿನ ದಿವಸ ಭಾರತೀಯ ಜನತಾ ಪಕ್ಷದಿಂದ ಇವತ್ತು ನಾವು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೇವೆ. ರಸ್ತೆ ಗುಂಡಿಗಳನ್ನು ಮುಚ್ಚುವುದಿರಬಹುದು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸದೇ ಇರಬಹುದು. ಇವತ್ತು ವೈದ್ಯರ ಒಂದು ಕೊರತೆ ಇದೆ, ವೈದ್ಯರನ್ನ ಕೊಡಬೇಕು ಸರಿಯಾಗಿ. ಎಷ್ಟು ಅಂದ್ರೆ ಶುಶ್ರೂಷಕಿಯರನ್ನ ಸರಿಯಾಗಿ ನೇಮಕ ಮಾಡಬೇಕು. ಮತ್ತು ಸ್ಕ್ಯಾನಿಂಗು, ಎಕ್ಸ್ರೇಗಳನ್ನ ಒಂದು ಸವಲತ್ತುಗಳನ್ನು ಸರಿಯಾಗಿ ತಾಲೂಕಾ ಮಟ್ಟದಲ್ಲಿ ಸರಿಯಾಗಿ ಕೊಡಬೇಕು. ಬಿದ್ದಂಥ ಕಂಪೌಂಡನ್ನು ಕೂಡಲೇ ಸಂಬಂಧಪಟ್ಟಂತ ಶಾಸಕರು, ಅಧಿಕಾರಿಗಳು ಗಮನ ಹರಿಸಲೇಬೇಕು ಅಂತ ಮುಂದಿನ ದಿನಗಳಲ್ಲಿ ಇದು ಈ ಒಂದು ಕಾಂಪೌಂಡ್ ಸದ್ಯ ಇನ್ನು 15 ದಿವಸದೊಳಗೆ ಕಾಂಪೌಂಡ್ ನಿರ್ಮಾಣ ಆಗಬೇಕು. ಇಲ್ಲಾಂದ್ರೆ ನಮ್ಮ ನಾಯಕರಾದ BC Patil ನೇತೃತ್ವದಲ್ಲಿ ಉಗ್ರವಾದ ಹೋರಾಟವನ್ನು ಇದೇ ಆಸ್ಪತ್ರೆ ಎದುರಿಗೆ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಅವ್ಯವಸ್ಥೆಯನ್ನು ನೋಡಿನಪ್ಪ ಅಂತಂದರೆ ಇಲ್ಲಿಯವರೆಗೂ ಕೂಡ ವೈದ್ಯರು ಸರಿಯಾದ ರೀತಿಯಲ್ಲಿ ವೈದ್ಯರು ಕೂಡ ಇಲ್ಲ. ಇಲ್ಲಿ ಬರ್ತಕ್ಕಂಥ ಪೇಷಂಟ್ಗಳು ಸುಮಾರಲ್ಲಿ ಕಾಯ್ತಾ ಇದಾರ ಅಂತಂದಪ್ಪ ಅಂದ್ರೆ ಬೆಳಗ್ಗೆ ಬಂದರು ಅವರು ಬಾಗಿಲು ಹಾಕೋ ತನಕನೂ ಅಲ್ಲಿ ಕಾಯಬೇಕು. ಯಾಕಂದರೆ ಒಬ್ಬರೇ ಇಬ್ಬರು ಡಾಕ್ಟರ್ ಸಲುವಾಗಿ ಅಂತಂದರೆ ಸುಮಾರು ಅವ್ರಿಗೆ ಒಂದು 10-20 ಪೇಷಂಟ್ ನೋಡೋವಷ್ಟು ಇದು ಇರ್ತದೆ ಒಬ್ಬೊಬ್ಬ ಡಾಕ್ಟ್ರಿಗೆ. ಅಂಥದ್ದು ಒಬ್ಬರೇ ಡಾಕ್ಟ್ರು 200 ಮಂದಿ ನೋಡ್ಬೇಕಂದಪ್ಪ ಅಂದ್ರೆ ಬೆಳಗ್ಗೆ ಏನೂ ತಿಂದಂಗೆ ಬಂದಿರ್ತಾರೆ, ತಿಂಡಿ ತಿಂದಂಗೆ ಬಂದಿರ್ತಾರೆ. ಮಧ್ಯಾಹ್ನ ಊಟಕ್ಕೆ ಯಾವಾಗ ಏನು ಮನೆಗೆ ಹೋಗಾರಲ್ಲ, ಆ ಸಂದರ್ಭದಲ್ಲಿ ಅವ್ರನ್ನೆಲ್ಲರನ್ನೂ ನೋಡಿ ನೋಡಿ ಅವಸರದಲ್ಲಿ ಅವಸರದಲ್ಲಿ ಕಳಿಸಿ ಕಳಿಸಿ ಚೀಟಿ ಬರೋದು ಕಳಿಸಿಬಿಡ್ತಾರೆ. ದಿವಸ ಹಿಂದೆ ಆ ಮೋದಿ ಪ್ರಧಾನಮಂತ್ರಿ ಅವ್ರದ್ದೊಂದು ಜನೌಷಧಿ ಔಷಧಿ ಇತ್ತು, ಅದನ್ನು ಕೂಡ ಕ್ಲೋಸ ಮಾಡಿದಾರಂತ. ಅದು ನನಗೆ ಮಾಹಿತಿ ಇದ್ದಿಲ್ಲ. ನಾವೆಲ್ಲ ಪ್ರತಿಭಟನೆ ಮಾಡಿದ ಮೇಲೆ ಅದನ್ನ ಮತ್ತೆ ಚಾಲೂ ಮಾಡ್ಯಾರ ಅಂತ ತಿಳ್ಕೊಂಡಿದ್ದು ನಾನು. ರೂಪಾಯಿ ಇರ್ತಕ್ಕಂಥದ್ದನ್ನು ಕೇವಲ 20 ರೂಪಾಯಿಗೆ ಸಿಗ್ತದೆ ನಮಗೆ ಅಲ್ಲಿ ಒಳಗಡೆ ಹೋದಾಗ. ಅಂಥದ್ದು ಈಗ 100 ರೂಪಾಯಿ ಕೊಟ್ಟು ಸಣ್ಣ ಬಡವರು ತಗೋಬೇಕಂದಪ್ಪ ಅಂದ್ರೆ ಭಾಳ ಕಷ್ಟದಲ್ಲೇ ಆಗ್ತತಿ. ಅದನ್ನ ಈ ಕಾಂಪೌಂಡನ್ನು ಕೂಡ ಈ ರೀತಿ ಅಸ್ತವ್ಯಸ್ತ ಆಗಿರೋದು ನೋಡಿನಪ್ಪ ಅಂದ್ರೆ ಈ ಸರ್ಕಾರ ಮಲಿಕೆಂಡತೋ ಅಥವಾ ಏನು ಮಾಡೈತೋ ಗೊತ್ತಿಲ್ಲ. ಇವು ಇವತ್ತಾದರೂ ಎಚ್ಚೆತ್ತು ಈ ಸರ್ಕಾರ ಸ್ವಲ್ಪ ಈ ಕಾಂಪೌಂಡಿನ ವ್ಯವಸ್ಥೆಯನ್ನು ಮಾಡಿ ಹಾಗೂ ಸರಿಯಾದ ವೈದ್ಯರನ್ನು ಇಲ್ಲಿಗೆ ಸಲಹೆಯನ್ನು ಕಳಿಸಿ ಔಷಧಿ ಕೇಂದ್ರವನ್ನು ಸ್ಥಾಪನೆ ಮಾಡಲೇಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹ ಪಡ್ತಾ ಇದ್ದೀವಿ.